ಒಂದಾನೊಂದು ಕಾಲದಲ್ಲಿ ಕಾಡಿನಲ್ಲಿ ಬಲಿಷ್ಠ ಆನೆಯೊಂದು ವಾಸಿಸುತ್ತಿತ್ತು. ಆನೆಯು ಇರುವೆ ಗೂಡುಗಳನ್ನು ತುಳಿಯುತ್ತಾ ದೊಡ್ಡ ಹೆಜ್ಜೆಗಳೊಂದಿಗೆ ನಡೆಯುತ್ತಿತ್ತು. ಇರುವೆಗಳು ಆನೆಗೆ ಪಾಠ ಕಲಿಸಲು ನಿರ್ಧರಿಸಿದವು. ಒಂದು ದಿನ ಆನೆ ಬಾಳೆ ಎಲೆಗಳನ್ನು ತಿನ್ನುತ್ತಿದ್ದಾಗ ಕೆಲವು ಇರುವೆಗಳು ಅವನನ್ನು ಕಚ್ಚಲು ಪ್ರಾರಂಭಿಸಿದವು. ಆನೆ ನೋವನ್ನು ಸಹಿಸಲಾರದೆ ಜೋರಾಗಿ ಗೀಳಿಡಲು ಆರಂಭಿಸಿತು. ಇರುವೆಗಳು ಆನೆಯ ಬಗ್ಗೆ ಕನಿಕರಪಟ್ಟು ಅವನನ್ನು ಕ್ಷಮಿಸಿ ಎಂದು ಹೇಳಿದವು. ನಾವು ನಿನಗೆ ಪಾಠ ಕಲಿಸಲು ಬಯಸಿದ್ದೆವು ಎಂದು ತಿಳಿಸಿದವು. ಆನೆಯು ತನ್ನ ತಪ್ಪನ್ನು ಅರಿತು ಎಲ್ಲ ಜೀವಿಗಳು ನೋವನ್ನು ಅನುಭವಿಸುತ್ತವೆ ಎಂದು ಅರ್ಥಮಾಡಿಕೊಂಡಿತು. ಆ ದಿನದಿಂದ ಆನೆ ಇತರರಿಗೆ ತೊಂದರೆ ಕೊಡುತ್ತಿರಲಿಲ್ಲ. ಕತೆಯ ನೈತಿಕತೆ: ದೊಡ್ಡದು ಯಾವಾಗಲೂ ಶ್ರೇಷ್ಠವಲ್ಲ.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.